ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತ ನಮಸ್ತಸ್ಸೈ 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 ನಮೋ ನಮಃ ಅಂತ ಹೇಳಿಬಿಟ್ಟು ಇಪ್ಪತ್ತೊಂದು ಬಾರಿ ಈ ದಿನ ಈ ಶ್ಲೋಕವನ್ನು ಹೇಳಿಕೊಂಡು ದೇವಿಗೆ ನಮಸ್ಕಾರ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನವರಾತ್ರಿಯ ಐದನೇ ದಿನ ದೇವಿಯನ್ನು ನಾವು ಈ ದಿನ ಸ್ಕಂದಮಾತಾ ಸ್ವರೂಪದಲ್ಲಿ ಪೂಜೆ ಮಾಡ್ತೀವಿ. ಒಮ್ಮೆ ತಾರಕ ಎಂಬ ಅಸುರನಿಂದ ದೇವತೆಗಳು ಭಯಭೀತರಾಗಿರ್ತಾರೆ. ಇವರ ಭಯ ದೂರ ಮಾಡೋದಕ್ಕೋಸ್ಕರ ದೇವಿಯು ಸಾತ್ವಿಕ ಶಕ್ತಿಯ ರೂಪದಲ್ಲಿ ಸ್ಕಂದನೆಂಬ ಪುತ್ರನನ್ನು ಪ್ರದಾನ ಮಾಡಿದಳು ಅಂತ ಹೇಳ ಹೇಳಲಾಗುತ್ತೆ. ಈ ದಿನ ತಾಯಿಗೆ ಶಾವಿಗೆ ಪಾಯಸನ ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಲಾಗುತ್ತೆ. ನಾನು ಯಥಾ ಪ್ರಕಾರ ಕಳಸದ ನೀರನ್ನು ಗಿಡಗಳಿಗೆ ಹಾಕಿಬಿಟ್ಟು ಹೊಸ ನೀರನ್ನು ಕಳಸಕ್ಕೆ ತುಂಬಿಸಿ ಪೂಜೆಯನ್ನು ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡುವಾಗ ಗಣೇಶ ಮತ್ತು ಗಂಗಾ ಕಳಸಕ್ಕೆ ವಿಭೂತಿ, ಅರಿಶಿಣ, ಕುಂಕುಮ ಎಲ್ಲ ಇಟ್ಕೊಂಡು ಮತ್ತು ಅಖಂಡ ದೀಪ ಮತ್ತು ಘಟಸ್ಥಾಪನೆ ಮಾಡಿದ್ನೆಲ್ಲ ಅದಕ್ಕೆಲ್ಲ ಕೂಡ ಹೂವು ಎಲ್ಲ ಇಟ್ಬಿಟ್ಟು ಅಲಂಕಾರ ಮಾಡಿಬಿಟ್ಟು ನಂತರ ತುಂಬ ಸರಳವಾಗಿ ದಿನ ಮಾಡ್ತಾಯಿದ್ನಲ್ಲ ಹಾಗೆ ಇವತ್ತು ಕೂಡ ತುಂಬ ಸರಳವಾಗಿ ನನ್ನ ಪೂಜೆಯನ್ನು ಮಾಡಿ ಮುಗಿಸ್ದೆ. ನಮ್ಮ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲೂ ಕೂಡ ಅಂದರೆ ಸ್ಕಂದ ಮಾತೆ ದಿನ ಅಂದರೆ ಐದನೇ ದಿನ ಚಾಮುಂಡೇಶ್ವರಿ ದೇವಿಯನ್ನು ಕೂಡ ಸ್ಕಂದಮಾತಾ ಸ್ವರೂಪದಲ್ಲಿ ಪೂಜೆ ಮಾಡ್ತಾರೆ. ಅಂದರೆ ತಾಯಿಯ ತೊಡೆಯ ಮೇಲೆ ಮ ಸ್ಕಂದನನ್ನು ಇಟ್ಬಿಟ್ಟು ಅಲಂಕಾರ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪ್ರತಿದಿನ ನವರಾತ್ರಿಯ ಪ್ರತಿದಿನ ದೇವಿಯನ್ನು ಆಯಾ ರೂಪಕ್ಕೆ ಸರಿಯಾಗಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡ್ತಾರೆ ಚಾಮುಂಡಿ ಬೆಟ್ಟದಲ್ಲಿ. ಮತ್ತು ನಾನಿವತ್ತು ತಾಯಿಗೆ ನೈವೇದ್ಯ ಧೂಪ ದೀಪದಿಂದ ಪೂಜೆ ಮಾಡಿ ಮುಗಿಸ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಆ ತಾಯಿ ಸ್ಕಂದ ಮಾತೆ ಆರೋಗ್ಯ, ಆಯುಷು, ನೆಮ್ಮದಿಯನ್ನು ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಸ್ಕಂದ ಮಾತೆಯನ್ನು ಪೂಜೆ ಮಾಡೋದ್ರಿಂದ ಆಯಾ ಮನೆಯ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಹಿರಿಯವರು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you, bye.